ಕೇಂದ್ರ ಸರ್ಕಾರದ ಆಯುಷ್ ಸಚಿವಾಲಯ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಸಹಯೋಗದಲ್ಲಿ ಚಿತ್ರದುರ್ಗದಲ್ಲಿ ದೇಶ್ ಕಾ ಪ್ರಕೃತಿ ಪರೀಕ್ಷಣ್ ಅಭಿಯಾನ ಆಯೋಜಿಸಲಾಗಿದೆ. ಈಗಾಗಲೇ ನವೆಂಬರ್ 26ರಿಂದ ಈ ಅಭಿಯಾನ ಆರಂಭವಾಗಿದ್ದು, ನಾಳೆಯವರೆಗೆ ದೇಶಾದ್ಯಂತ ನಡೆಯಲಿದೆ. ಈ ಅಭಿಯಾನವು ಮೊಬೈಲ್ ಆಪ್ ಮೂಲಕ ಆರೋಗ್ಯದ ಕುರಿತು ಸಲಹೆ ಸೂಚನೆಗಳನ್ನು ನೀಡಲಿದೆ.
ಬರುತ್ತೆ ನೋಡಿ ನೋಡಿ.
ಏಜ್ 60 ವರ್ಷ ಮೇಲ್ಪಟ್ಟವರಿಗೆ
ದೂರದರ್ಶನದೊಂದಿಗೆ ಸ್ಥಳೀಯ ಡಿ.ಆರ್.ಲೋಕೇಶ್ವರಪ್ಪ, ನಾಗರಿಕರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಆಯುಷ್ ಇಲಾಖೆಯು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಸಾರ್ವಜನಿಕರಿಗೆ ಅನುಕೂಲವಾಗಿದೆ ಎಂದರು.
ಅನುಕೂಲ ಆಗ್ತಂತ ವಿದ್ಯಾರ್ಥಿಗಳು ನಮಗೆ ಸಲಹೆ ಕೊಟ್ಟಿದ್ದಾರೆ. ನಾವು ಅದನ್ನ ತಿಳ್ಕೊಂಡಿದ್ದಕ್ಕೆ ನಾವು ಎರಡು ವಿಚಾರಗಳು ಈ ಸಮಾಜಕ್ಕೆ ಇನ್ನೂ ಕೆಲವರಿಗೆ ಅನುಕೂಲ ಆಗಲಂತ ಈ ಮುಖಾಂತರ ಜನಗಳಿಗೆ ಸಲಹೆ ಕೊಡಕ್ಕೆ ನಾನು ಪ್ರಯತ್ನ ಪಟ್ಟೆ.
ಮತ್ತೋರ್ವ ಸ್ಥಳೀಯ ಎಸ್.ಪ್ರಕಾಶ್, ಹವಾಗುಣಗಳಿಗೆ ತಕ್ಕಂತೆ ಮೊಬೈಲ್ ಆಪ್ ಮೂಲಕ ಆರೋಗ್ಯಕ್ಕೆ ಪೂರಕವಾದ ಸೂಚನೆಗಳು ನೀಡುತ್ತಿರುವುದು ಜೀವನ ಶೈಲಿ ಬದಲಿಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ವಿದ್ಯಾರ್ಥಿಗಳು ತಿಳಿಸಿದ್ದಾರೆ. ಆ ತಿಳಿಸಿರೋದನ್ನ ನಮಗೆ ಆಪ್ ಮೂಲಕ ತಿಳಿಸಿದ್ದಾರೆ. ಆಪ್ ನ ನಾವು ಕಲೆಕ್ಟ್ ಮಾಡ್ಕೊಂಡು ಅದರಲ್ಲಿ ಏನೇನು ಟಿಪ್ಸ್ ಇದಾವೆ ಅದನ್ನೆಲ್ಲ ನಾವು ಫಾಲೋ ಅಪ್ ಮಾಡ್ತೀವಿ.
ಆಯುರ್ವೇದಕ್ಕೆ ಯಾವ ಥರ ಮುಂದೆ ಬರಬೇಕು, ಯಾವ ಥರ ಇದು ಮಾಡಬೇಕು ಅಂತ ಇವಾಗೆಲ್ಲ
ವಿದ್ಯಾರ್ಥಿ ಮನೋಜ್, ಆಯುರ್ವೇದ ಮಹತ್ವದ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸುವುದು ಆಯುಷ್ ಮಂತ್ರಾಲಯ ಅಭಿಯಾನದ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಮಾಡ್ತಿದೀವಿ ಅಂದ್ರೆ ನಿಮ್ದು ಹಿತ ಪಿತ್ತ ಕಫ ಅಂತ ನೀವೆಲ್ಲರೂ ಚೆಕ್ ಮಾಡ್ತಿದ್ದೀವಿ. ಇದರಿಂದ ನಿಮಗೆ ಯೂಸ್ ಆಗೋದು. ಅಪ್ಡೇಟ್ ಬರುತ್ತೆ. ಯಾವ ತರ ಅಪ್ಡೇಟ್ ಅಂದ್ರೆ ಮೆಸೇಜ್ ಒಂದು ಡಾಕ್ಯುಮೆಂಟ್ ತರ ಅಪ್ಡೇಟ್ ಬರುತ್ತೆ. ಇದರಿಂದ ನಿಮಗೆ ತಿಂಗಳ ಯಾವ ತರ ಯೋಗ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು, ಯಾವ ತರ ಊಟ ಮಾಡಬೇಕು, ಮೀನ್ಸ್ ರೋಗಗಳನ್ನೆಲ್ಲ ಕಮ್ಮಿ ಮಾಡೋಕೆ ನಾವು ಇದರೆಲ್ಲ ಅಭಿಯಾನ ಮಾಡ್ಕೊಂಡಿದ್ದೀವಿ.
ಪ್ರಕೃತಿ ಪರೀಕ್ಷಾ ಅಭಿಯಾನದಲ್ಲಿ
ಜಿಲ್ಲಾ ಆಯುಷ್ ಅಧಿಕಾರಿ ಡಾ ಚಂದ್ರಕಾಂತ್ ನಾಗಸಮುದ್ರ, ಆಯುಷ್ ಇಲಾಖೆ ವೈದ್ಯರು, ಸಿಬ್ಬಂದಿ, ಖಾಸಗಿ ಆಯುಷ್ ವೈದ್ಯರು, ವಿದ್ಯಾರ್ಥಿಗಳು ಈ ಅಭಿಯಾನವನ್ನು ಯಶಸ್ವಿಯಾಗಿ ನಡೆಸುತ್ತಿದ್ದಾರೆ. ಸಾರ್ವಜನಿಕರು ಮೊಬೈಲ್ ಆಪ್ ಮೂಲಕ ಅಗತ್ಯ ಸೂಚನೆಗಳನ್ನು ಪಡೆಯಬಹುದು ಎಂದು ಮಾಹಿತಿ ನೀಡಿದರು.
ಈ ಅಭಿಯಾನವನ್ನು ಎಲ್ಲ ಕಾಲೇಜು ಮತ್ತು ಆಯುರ್ವೇದ ಕಾಲೇಜುಗಳು, ಆಮೇಲೆ ಪ್ರೈವೇಟ್ ಪ್ರಾಕ್ಟೀಸ್ನರ್ಸ್, ಆಯುರ್ವೇದ ವೈದ್ಯಾಧಿಕಾರಿಗಳು ಎಲ್ಲರೂ ಸೇರಿ ಈ ಅಭಿಯಾನವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ.